ಹದಿನಾರು. ಮೂರನೇ ಪದ ಹದಿನಾರು, ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿರುವ ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಈಗ ಏನೇನ್ ಕೊಟ್ರ ಬರ್ಕೊಳ್ಳೋಣ. A is equal to A A three is equal to ಹದಿನಾರು ಇದೆ. ಏಳನೇ ಪದವು ಐದನೇ ಪದಕ್ಕಿಂತ A seven is equal to A five plus twelve ಇಷ್ಟಿದೆ. ಇದು ಕೊಟ್ಟಿರೋದು. ಸಮಾಂತರ ಶ್ರೇಣಿ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಈಗ ಸಮಾಂತರ ಶ್ರೇಣಿ ಅಂದ್ರ A one, A two, A three and so on ಕಂಡುಹಿಡಿಬೇಕು, ಸರಿನಾ? ಈಗ ಇದರಿಂದ ಏನ್ ಕಂಡುಹಿಡಿಯಕ್ಕಾಗತ್ತ ನೋಡೋಣ. ಇದನ್ನ ಸಾಲ್ವ್ ಮಾಡಿದ್ರೆ ಏನ್ ಬರುತ್ತಾ? ಎ ಸೆವೆನ್ ಅಂದ್ರೆ ಹೆಂಗ್ ಬರಿತೀವಿ? ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವನ್ನ ಉಪಯೋಗಿಸಿ ಎ ಸೆವೆನ್ ಅಂದ್ರೆ ಎ ಪ್ಲಸ್ ಸಿಕ್ಸ್ ಡಿ ಅಂತ ಬರಿತೀವಿ. ಇದನ್ನ ಎ ಪ್ಲಸ್ ಫೋರ್ ಡಿ ಅಂತ ಬರಿತೀವಿ. ಪ್ಲಸ್ ಹನ್ನೆರಡು ಹಂಗ ಇಟ್ಕೊಂತೀವಿ. A plus six D as it is minus A minus four D is equal to ಹನ್ನೆರಡು. ಇದನ್ನ ಈ ಕಡೆ ತಗೊಂಡ್ವಿ ಅಂದ್ರೆ ಇಲ್ಲಿ ಎ ಇಲ್ಲಿ ಹೋಯ್ತು. ಆರು ಡಿ ಒಳಗ ನಾಲ್ಕು ಡಿ ಹೋದ್ರ ಎರಡು ಡಿ is equal to ಹನ್ನೆರಡು. ಅಂದ್ರೆ ಡಿ is equal to ಹನ್ನೆರಡು ಬೈ ಎರಡು, ಎರಡು ಒಂದ್ಲೆ ಎರಡು ಆರ್ಲೆ, ಡಿ is equal to R ಆಯ್ತು. ಡಿ is equal to ಆರು. ಇವಾಗ ನೋಡ್ರಿ ಇಲ್ಲೇನಿದೆ, ಎ ತ್ರೀ ಅಂತಂದ್ರ A plus two D is equal to ಹದಿನಾರು, ಸರಿನಾ? A plus two into D ಅಂದ್ರೆ ಬೆಲೆ ಹಾಕ್ತೀನಿ ಆರು is equal to ಹದಿನಾರು ಹಂಗ ಇಡ್ತೀನಿ. ಎ ಪ್ಲಸ್ ಎರಡ ಆರ್ಲೆ ಹನ್ನೆರಡು is equal to ಹದಿನಾರು. ಎ is equal to ಹದಿನಾರು ಮೈನಸ್ ಹನ್ನೆರಡು. ಎ is equal to ಹದಿನಾರರೊಳಗ ಹನ್ನೆರಡು ಹೋದ್ರ ನಾಲ್ಕು. ಈಗ ಎ ಗೊತ್ತಾಯ್ತು, ಡಿ ಗೊತ್ತಾಯ್ತು. ಎ ಮೊದಲ ಪದ, A A one is equal to A is equal to ನಾಲ್ಕು. ಎ ಟು ಅಂದ್ರೆ ಹೆಂಗ್ ಬರ್ತೀವಿ? A plus D is equal to ನಾಲ್ಕು ಪ್ಲಸ್ ಆರು ಅಂದ್ರ ಹತ್ತು. ಎ ತ್ರೀ ಅಂದ್ರ ಎ ಪ್ಲಸ್ ಟು ಡಿ, ನಾಲ್ಕು ಪ್ಲಸ್ ಎರಡು ಇಂಟು ಆರು, ಎರಡು ಆರ್ಲೆ ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರು. A four A plus three D ನಾಲ್ಕು ಪ್ಲಸ್ ಮೂರು ಇಂಟು ಆರು, ಮೂರ ಮೂರ ಆರ್ಲೆ ಹದಿನೆಂಟು, ಹದಿನೆಂಟು ಎರಡು ಇಪ್ಪತ್ತೆರಡು. ಸಮಾಂತರ ಶ್ರೇಣಿ is equal to therefore ಆದ್ದರಿಂದ ಸಮಾಂತರ ಶ್ರೇಣಿ ಶ್ರೇಣಿ ಸಮಾಂತರ ಶ್ರೇಣಿಯ ಪದಗಳು, ಸಮಾಂತರ ಶ್ರೇಣಿಯ ಪದಗಳು, ಇವೆಲ್ಲ ಪದಗಳು ಅಂತ ಹೇಳ್ತೀವಿ. ಸಮಾಂತರ ಶ್ರೇಣಿಯ ಪದಗಳು ಹೆಂಗದವು? ನಾಲ್ಕು, ಹತ್ತು, ಹದಿನಾರು, ಇಪ್ಪತ್ತೆರಡು ಅಂಡ್ ಸೊ ಆನ್, ಈ ತರ ಸಮಾಂತರ ಶ್ರೇಣಿ ಇದೆ ಅಂತ ಹೇಳ್ತೀವಿ. ಹದಿನೇಳನೇ ಕ್ವಶನ್ ನೋಡ್ರಿ. ಸಮಾಂತರ ಶ್ರೇಣಿ ಮೂರು, ಎಂಟು, ಹದಿಮೂರು ಅಂಡ್ ಸೊ ಆನ್ ಎರಡ್ ನೂರ ಐವತ್ಮೂರು ಇದರ ಕೊನೆಯಿಂದ ಆರಂಭಿಸಿ. ನೋಡ್ರಿ, ಕೊನೆಯಿಂದ ಆರಂಭಿಸಿ ಅಂತ ಹೇಳ್ಯಾರ, ಈ ಕಡೆಯಿಂದ ಹಿಂಗ. ಇಪ್ಪತ್ತನೇ ಪದ ಕಂಡು ಹಿಡಿಯಿರಿ. ಆಯ್ತು, ಮೊದ್ಲು ನೋಡೋಣ ಈಗ ಎನ್ ಏನ್ ಬರುತ್ತ. ಸಮಾಂತರ ಶ್ರೇಣಿ ಎ is equal to ಮೂರು, ಡಿ ಕಂಡು ಹಿಡಿಯೋಣ. ಡಿ ಎಂಟು ಮೈನಸ್ ಮೂರು is equal to ಎಂಟು ಮೈನಸ್ ಮೂರು is equal to ಐದು. ಎ ಎನ್ ಕೊಟ್ಬಿಟ್ರ ಎರಡ್ ನೂರ ಐವತ್ಮೂರು. ಈಗ ಇದ್ರೊಳಗ ಎನ್ ಎಷ್ಟೈತಿ ಅಂತ ಗೊತ್ತಿಲ್ಲ ನಮ್ಗ. ಇದ್ರೊಳಗ ಎನ್ ಕಂಡು ಹಿಡ್ಕೋಬೇಕು. N is equal to how much ನೋಡ್ರಿ, ನಮಗ್ ಗೊತ್ತು A N is equal to A plus N minus one into D. A N ಕೊಟ್ರ ಎರಡ್ ನೂರ ಐವತ್ಮೂರು, ಎ ಮೂರಿದೆ plus N minus one, N ಗೊತ್ತಿಲ್ಲ ಹಂಗ ಇಟ್ಕೊಂತೀವಿ. ಡಿ ಅಂದ್ರ ಐದು. ಎರಡ್ ನೂರ ಐವತ್ಮೂರು is equal to ಮೂರು ಪ್ಲಸ್ ಐದು ಎನ್ ಮೈನಸ್ ಐದು.
ಎರಡು ನೂರ ಐವತ್ಮೂರು is equal to minus ಐದರಲ್ಲಿ ಮೂರು ಹೋದ್ರ ಮೈನಸ್ ಎರಡು ಆಗುತ್ತಾ, ಮೈನಸ್ ಎರಡು ಪ್ಲಸ್ ಐದು ಎನ್. ಈ ಮೈನಸ್ ಎರಡನ್ನ ಈ ಕಡೆ ತೊಗೊಂಡ್ರ ಪ್ಲಸ್ ಎರಡು ಆಗುತ್ತಾ. ಎರಡು ನೂರ ಐವತ್ಮೂರು ಪ್ಲಸ್ ಎರಡು is equal to ಐದು ಎನ್. ಇದೆಷ್ಟಾಯ್ತು? ಎರಡು ನೂರ ಐವತ್ತೈದು is equal to ಐದು ಎನ್. ಈಗ ಎನ್ is equal to ಎರಡು ನೂರ ಐವತ್ತೈದು ಡಿವೈಡ್ ಬೈ ಐದು, ಐದ ಒಂದ್ಲೆ ಐದ ಐದ್ಲೆ ಐದ ಒಂದ್ಲೆ, ಎನ್ ಅಂದ್ರ ಐವತ್ತೊಂದು ಆಯ್ತು. ಎ ಫಿಫ್ಟಿ ಒನ್ ಅಂತಂದ್ರ ಇಲ್ಲಿ ಇದು ಏನಾಯ್ತು? ಎನ್ ನ ಬೆಲೆ ಐವತ್ತೊಂದು. ಹ್ಮ್ ಎನ್ ನ ಬೆಲೆ ಐವತ್ತೊಂದು ಆಯ್ತು. ಈಗ ಕೊನೆಯಿಂದ ಆರಂಭಿಸಿ ಇಪ್ಪತ್ತೊಂದನೇ ಪದ ಕಂಡುಹಿಡಿಯಿರಿ ಅಂತ ಹೇಳ್ಯಾರ ನೋಡಿ. A fifty one is equal to ಎರಡ್ ನೂರ ಐವತ್ಮೂರು ಆಯ್ತಾ? ಇದನ್ನ ಕಂಡು ಹಿಡಿದ್ವಿ. ಈಗ ಈ ಕೊನೆಯಿಂದ ಆರಂಭಿಸಿ, ಕೊನೆಯಿಂದ ಅಂತಂದ್ರ ಎರಡ್ ನೂರ ಐವತ್ಮೂರು ಮೊದಲ ಪದ ಆಗುತ್ತ, ಸರಿನಾ? A twenty A twenty is equal to ಕೊನೆಯಿಂದ, ಕೊನೆಯಿಂದ ಅಂತಂದ್ರ ಮೊದಲಿಗೆ, ಮೊದಲನೇದಿದು ಇದು ಮೊದಲ ಪದ ಎರಡ್ ನೂರ ಐವತ್ಮೂರು ಆಯ್ತು, ಪ್ಲಸ್ ಎನ್ ಮೈನಸ್ ಒನ್ ಇದು ಮೊದಲ ಪದ ಆಯ್ತು. ಡಿಫ್ರೆನ್ಸ್ ಗೊತ್ತಾಯ್ತು ನಮ್ಗೆ ಐದು ಅಂತಂದ. ಆದ್ರೆ ಇಲ್ಲಿ ಏನ್ ಮಾಡ್ತೀವಿ, ಮೊದಲ ಪದ ಅಂದ್ರ ಇದು ಕೊನೆಯ ಪದ, ಅದ್ರೊಳಗೆ ಹಿಂದಿನ ಪದ ಕಳಿತೀವಿ, ಅಂದ್ರ ಇದೇನಾಗತ್ತ ಡಿಫ್ರೆನ್ಸ್ ಮೈನಸ್ ಆಗತ್ತ, ಮೈನಸ್ ಫೈವ್. ಸಿಂಪಲ್ ಇದೆ. A twenty is equal to ಎರಡ್ ನೂರ ಐವತ್ಮೂರು minus five n, five into n ಅಂದ್ರೆ minus five n, minus into minus plus five. A twenty is equal to ಎರಡ್ ನೂರ ಐವತ್ಮೂರು ಮೈನಸ್ ಎರಡ್ ನೂರ ಐವತ್ಮೂರು ಪ್ಲಸ್ ಐದು ಅಂದ್ರ ಎರಡ್ ನೂರ ಐವತ್ತೆಂಟು ಮೈನಸ್ ಫೈವ್ ಇಂಟು ಎನ್ ಅಂದ್ರ ಗೊತ್ತಿದೆ ಎಷ್ಟಿದೆ, ಎನ್ ಎನ್ ವ್ಯಾಲ್ಯೂ ಹಾಕ್ಲಿಲ್ಲ, ಎನ್ ಟ್ವೆಂಟಿ ಇದೆ. Okay, twenty. A twenty is equal to ಎರಡು ನೂರ ಐವತ್ತೆಂಟು ಇಪ್ಪತ್ತೈದ್ಲೆ ಇಪ್ಪತ್ತೈದ್ಲೆ ನೂರು. ಎರಡ್ನೂರ ಐವತ್ತೆಂಟರಲ್ಲಿ ನೂರು ಹೋದ್ರ ಒಂದೂರ ಐವತ್ತೆಂಟು. A twenty is equal to ಒಂದೂರ ಐವತ್ತೆಂಟು. ಹದಿನೆಂಟನೇ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳು ಪದಗಳ ಮೊತ್ತ ಕ್ರಮವಾಗಿ ಪದಗಳ ಮೊತ್ತ ಇಪ್ಪತ್ನಾಲ್ಕು ಮತ್ತು ಆರು ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು ಆದರೆ ಆ ಶ್ರೇಣಿಯ ಮೊದಲ ಮೂರು ಪದಗಳನ್ನ ಕಂಡುಹಿಡಿಯಿರಿ ಅಂತ ಹೇಳೋದು. ನೋಡಿ, ಸಿಂಪಲ್ ಇದೆ. A four plus A eight is equal to ಇಪ್ಪತ್ನಾಲ್ಕು. ನೆಕ್ಸ್ಟ್ ಇನ್ನೊಂದು ಕೇಳಾರ, ಇನ್ನೊಂದೇನ್ ಹೇಳಾರ, A six A six plus A A ten is equal to ನಲವತ್ನಾಲ್ಕು. ಇದು ಕೊಟ್ಟಿರೋದು. ಮೊದಲ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಇದಕ್ಕೆ ಇಕ್ವೇಶನ್ ನಂಬರ್ ಒನ್ ಅನ್ನೋಣ, ಇಕ್ವೇಶನ್ ನಂಬರ್ ಟೂ ಅನ್ನೋಣ. ಸಮೀಕರಣ ಒಂದರಿಂದ ಸಮೀಕರಣ ಒಂದು ಸಮೀಕರಣ ಒಂದು ಒಂದರಿಂದ ಎ ನಮ್ಮ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವನ್ನು ಉಪಯೋಗಿಸಿ ಬರ್ದಾಗಿದನ್ನ A plus three D, A four ಅಂದ್ರೆ A plus three D plus A plus seven D, A eight ಅಂದ್ರೆ A plus seven D is equal to ಇಪ್ಪತ್ನಾಲ್ಕು. ಎ ಪ್ಲಸ್ ಇದು ಎ ಪ್ಲಸ್ ಎ ಅಂದ್ರೆ two A plus three plus seven ಅಂದ್ರೆ ಟೆನ್ ಡಿ, ಮೂರು ಪ್ಲಸ್ ಏಳು ಅಂದ್ರೆ ಏಳು, ಮೂರು ಪ್ಲಸ್ ಏಳು ಅಂದ್ರೆ ಹತ್ತು ಡಿ is equal to ಇಪ್ಪತ್ನಾಲ್ಕು. ಕಾಮನ್ ಏನಿದೆ, ಎರಡಿದೆ. Divide each term by two ಅಂತಂದ್ರ ಎ ಪ್ಲಸ್ ಐದು ಡಿ is equal to ಹನ್ನೆರಡು ಆಯ್ತು. Call this as equation number three. ಮತ್ತ ಸಮೀಕರಣ ಸಮೀಕರಣ ಎರಡರಿಂದ ಸಮೀಕರಣ ಎರಡು ಉಪಯೋಗಿಸ್ಕೊಂತೀನಿ ಈಗ. ಎ ಸಿಕ್ಸ್ ಸಮೀಕರಣ ಎ ಪ್ಲಸ್ ಎ ಸಿಕ್ಸ್ ಅಂದ್ರೆ A plus five D plus A ten ಅಂದ್ರ A plus nine D is equal to forty four. ಇದು ಎರಡು ಎ ಪ್ಲಸ್ ಹದಿನಾಲ್ಕು ಡಿ, ಐದು ಪ್ಲಸ್ ಒಂಬತ್ತು ಅಂದ್ರೆ ಹದಿನಾಲ್ಕು ಡಿ is equal to ನಲವತ್ನಾಲ್ಕು. ಎರಡು ಎಲ್ಲ ಟರ್ಮ್ನೊಳಗೂ ಇದೆ, ಅದರಿಂದ divide each term by two ಅಂತಂದ್ರ A plus seven D is equal to ಇಪ್ಪತ್ತೆರಡು ಆಯ್ತು. ಇದು ದೊಡ್ಡದಿದೆ, ಇದು ಚಿಕ್ಕದಿದೆ. ಇದು call this as equation number four. ಈಗ ಸಮೀಕರಣ ಸಮೀಕರಣ ನಾಲ್ಕು ಮೈನಸ್ ಸಮೀಕರಣ ಮೂರು ಮಾಡ್ರಿ. ಸಮೀಕರಣ ಮೂರು A plus seven D is equal to ಇಪ್ಪತ್ತೆರಡು, A plus five D is equal to ಹನ್ನೆರಡು. Minus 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 sign change ಮಾಡಿದೆ, ಇ ಎ ಎ ಹೋಯ್ತು ನೋಡ್ರಿ. ಇದು ಸೊನ್ನೆ ಒಂದು, ಏಳರೊಳಗೆ ಐದು ಹೋದ್ರ ಏಳರೊಳಗೆ ಐದು ಹೋದ್ರ ಎರಡು. Two D is equal to ten, D is equal to ten by two, D is equal to five ಆಯ್ತು. ಡಿ ಅಂದ್ರ ಐದಾಯ್ತು. ನೆಕ್ಸ್ಟ್ ಯಾವುದೇ ಒಂದು ಸಮೀಕರಣ ಯೂಸ್ ಮಾಡ್ಕೋರಿ. ಸಮೀಕರಣ ಮೂರು, ಸಮೀಕರಣ ಮೂರು, ಸಮೀಕರಣ ಮೂರರಿಂದ ಎ ವ್ಯಾಲ್ಯೂ ಕಂಡುಹಿಡ್ತೀವಿ. A plus five D is equal to twelve ಇದೆ. A plus five into two is equal to twelve, A plus ten is equal to twelve, A is equal to twelve minus ten, A ಅಂದ್ರ ಎರಡಾಯ್ತು. ಎ ವ್ಯಾಲ್ಯೂ ಎರಡು. ಈಗ therefore A one is equal to A is equal to two ಆಯ್ತು. A two is equal to A plus D ಅಂದ್ರ A two is equal to A plus D, A ಅಂದ್ರ ಎರಡು, ಡಿ ಅಂದ್ರ ಐದು is equal to ಏಳು. ಎ ತ್ರೀ ಅಂದ್ರ A plus two D, A ಅಂದ್ರ ಎರಡು, ಟೂ ಇಂಟು ಫೈವ್ ಹತ್ತು ಹನ್ನೆರಡು. ಇದು ಎಷ್ಟಾಯ್ತು? ಹನ್ನೆರಡು ಆಯ್ತು. ಹನ್ನೆರಡು. ಸಮಾಂತರ ಶ್ರೇಣಿ ಸಮಾಂತರ ಶ್ರೇಣಿ ಮೂರು ಪದಗಳು ಏನು? ಎರಡು, ಏಳು, ಹನ್ನೆರಡು, ಹದಿನೇ ಎರಡು, ಏಳು, ಹನ್ನೆರಡು, ಹದಿನೇಳು ಅಂಡ್ ಸೊ ಆನ್. ಮೂರ ಕೇಳ್ಯಾರ ಸಾಕು. ಹತ್ತೊಂಬತ್ತನೇ ನೋಡ್ರಿ. ವಾರ್ಷಿಕ ಸಂಬಳ ರೂಪಾಯಿ ಐದು ಸಾವಿರ ಮತ್ತು ಪ್ರತಿ ವರ್ಷಕ್ಕೆ ಹೆಚ್ಚುವರಿ ಭತ್ಯೆ ಎರಡು ನೂರು ರೂಪಾಯಿ ಇರುವ ಕೆಲಸಕ್ಕೆ ಸುಬ್ಬಾರಾವ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸೇರಿದರು. ಯಾವ ವರ್ಷದಲ್ಲಿ ಅವರ ಸಂಬಳ ಏಳು ಸಾವಿರ ಆಗುತ್ತದೆ? ನೋಡ್ರಿ, ವಾರ್ಷಿಕ ಸಂಬಳ ಅವ್ರದ್ದು ಅಂದ್ರೆ ಒಂದು ವರ್ಷಕ್ಕ ಪ್ರತಿ ಮೊದಲನೇ ವರ್ಷಕ್ಕೆ ಎಷ್ಟಿತ್ತು ಅಂದ್ರ ಎ is equal to ರೂಪಾಯಿ ಐದ್ ಸಾವಿರ ಇದೆ. ಅವ್ರಿಗೆ ಡಿ ಎಷ್ಟು ಹೆಚ್ಚಾಗುತ್ತಾ ಅಂದ್ರ ಎರಡು ನೂರು ಹೆಚ್ಚಾಗ್ತಾ ಇದೆ. ಅಂದ್ರೆ ಪ್ರತಿ ವರ್ಷಕ್ಕೆ ಎಷ್ಟು ಹೆಚ್ಚಾಗ್ತಾ ಇದೆ. ಅವ್ರದ್ದು ಎಷ್ಟು ವರ್ಷಕ್ಕೆ ಸಂಬಳ ರೂಪಾಯಿ ಏಳು ಸಾವಿರ ಇದೆ ಅಂತ ಕೇಳಿದಾರೆ. ಹೌದಾ? A N is equal to A plus N minus one into D. A N ಕೊಟ್ಟರ ಏಳು ಸಾವಿರ is equal to A ಅಂದ್ರೆ ಐದು ಸಾವಿರ ಇದೆ ಪ್ಲಸ್ ಎನ್ ಗೊತ್ತಿಲ್ಲ, N minus one into D ಅಂದ್ರೆ ಇನ್ನೂರು, ಏಳು ಸಾವಿರ is equal to ಐದು ಸಾವಿರ ಪ್ಲಸ್ ಎರಡು ನೂರು ಎನ್ ಮೈನಸ್ ಎರಡು ನೂರು, ಏಳು ಸಾವಿರ is equal to ಐದು ಸಾವಿರದಲ್ಲಿ ಇನ್ನೂರು ಹೋದ್ರ ನಾಲ್ಕು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ಎಂಟುನೂರು ಪ್ಲಸ್ ಎರಡು ನೂರು ಎನ್, ಏಳು ಸಾವಿರ ಮೈನಸ್ ನಾಲ್ಕು ಸಾವಿರದ ಎಂಟುನೂರು is equal to ಎರಡು ನೂರು ಎನ್. ಏಳು ಸಾವಿರದಲ್ಲಿ ನಾಲ್ಕು ಸಾವಿರದ ಎಂಟುನೂರು ಹೋದ್ರೆ ಎಷ್ಟು ಬರುತ್ತೆ? ಏಳು ಸಾವಿರದಲ್ಲಿ ನಾಲ್ಕು ಸಾವಿರದ ಎಂಟುನೂರು, ಸೊನ್ನೆ ಸೊನ್ನೆ ಎರಡು ಕೆಲವೊಂದು ಒಂದು ಎರಡು ಅಂದ್ರೆ ಎರಡು ಸಾವಿರದ ಎರಡು ನೂರು ಬರುತ್ತೆ. ಎರಡು ಎರಡು ನೂರು ಎನ್ is equal to ಎರಡು ಸಾವಿರದ ಎರಡು ನೂರು ಆಯ್ತು. ಎನ್ is equal to ಎರಡು ಸಾವಿರದ ಎರಡು ನೂರು ಡಿವೈಡ್ ಬೈ ಇನ್ನೂರು. ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು ಒಂದ್ಲೆ ಒಂದ್ಲೆ, ಎನ್ is equal to ಹನ್ನೊಂದು. ಅಂದ್ರ ಅವರ ಹನ್ನೊಂದನೇ ವರ್ಷದಲ್ಲಿ ಅವರ ಸಂಬಳ ಹನ್ನೊಂದನೇ ವರ್ಷದಲ್ಲಿ ವರ್ಷದಲ್ಲಿ ಅವರ ಸಂಬಳ ಏಳು ಸಾವಿರ ಇರುತ್ತದೆ.
ರೂಪಾಯಿ ಏಳು ಸಾವಿರ ಇರುತ್ತದೆ. ಇಪ್ಪತ್ತು. ರಾಮ್ಕಲಿಯು ವರ್ಷದ ಮೊದಲನೇ ವಾರದಲ್ಲಿ ರೂಪಾಯಿ ಐದನ್ನ ಉಳಿಸಿದಳು ಮತ್ತು ಪ್ರತಿ ವಾರ ಅವಳ ಉಳಿತಾಯವನ್ನ ಒಂದು ರೂಪಾಯಿ ಎಪ್ಪತ್ತೈದು ಪೈಸೆಗೆ ಹೆಚ್ಚಿಸಿದಳು. ಎನ್ನನೇ ವಾರದಲ್ಲಿ ಅವಳ ಉಳಿತಾಯ ಇಪ್ಪತ್ತು ರೂಪಾಯಿ ಎಪ್ಪತ್ತೈದು ಆದರೆ ಎನ್ ಅನ್ನ ಕಂಡುಹಿಡಿಯಿರಿ. ಅಂದ್ರ ಎ ಎನ್ ಕೊಟ್ಬಿಟ್ರ, ಸರಿನಾ? ಅಂತಿಮ ವಾರದೊಳಗೆ ಏನೈತಿ, ಇಪ್ಪತ್ತು ರೂಪಾಯಿ ಎಪ್ಪತ್ತೈದು ಪೈಸೆ ಐತಿ, ಎನ್ ಅನ್ನ ಕಂಡುಹಿಡೀರಿ ಅಂತ ಹೇಳ್ಯಾರ. ನೋಡ್ರಿ, ಮೊದಲನೇ ವಾರ ಎ is equal to ಐದು ರೂಪಾಯಿ ಉಳಿತಾಯ ಮಾಡಿದ್ರು. ನೆಕ್ಸ್ಟ್ ಅವ್ರದ್ದು ಡಿ ಎಷ್ಟು ಹೆಚ್ಚಾಗ್ತಾ ಇದೆ, ರೂಪಾಯಿ ಒಂದು ಪಾಯಿಂಟ್ ಎಪ್ಪತ್ತೈದು ಹೆಚ್ಚಾಗ್ತಾ ಇದೆ. A N is equal to ಗೊತ್ತಿದೆ, ರೂಪಾಯಿ ಇಪ್ಪತ್ತು ಎಪ್ಪತ್ತೈದು. ಅಂದ್ರ ಎನ್ is equal to ಎಷ್ಟು ಅಂತ ಕಂಡುಹಿಡಿಬೇಕು. ಈಗ ನಮ್ಗೆ ಗೊತ್ತು A N is equal to A plus N minus one into D. A N ಕೊಟ್ರ ಇಪ್ಪತ್ತು ರೂಪಾಯಿ ಎಪ್ಪತ್ತೈದು ಪೈಸೆ, ಎ ಅಂದ್ರ ಐದು plus N minus one into D ಅಂದ್ರ ಒಂದ್ ರೂಪಾಯಿ ಎಪ್ಪತ್ತೈದು ಪೈಸೆ ಇದೆ. ಇಪ್ಪತ್ತು ಪಾಯಿಂಟ್ ಎಪ್ಪತ್ತೈದು is equal to ಐದು ಪ್ಲಸ್ ಒಂದು ಪಾಯಿಂಟ್ ಏಳು ಐದು ಎನ್ ಮೈನಸ್ ಒಂದು ಪಾಯಿಂಟ್ ಏಳು ಐದು. ಇಪ್ಪತ್ತು ಪಾಯಿಂಟ್ ಎಪ್ಪತ್ತೈದು ರೂಪಾಯಿ is equal to ಐದು ಮೈನಸ್ ಒಂದು ಪಾಯಿಂಟ್ ಏಳು ಐದು ಅಂದ್ರ ಅಪ್ರಾಕ್ಸಿಮೇಟ್ಲಿ ಟೂ ಅಂತ ತಗೊಂಡ್ರ ತ್ರೀ ಉಳಿಯುತ್ತ. ಅದಕ್ಕೆ ಇಪ್ಪತ್ತೈದು ಪೈಸೆ ಹೆಚ್ಚಿಗೆ ಅಂದ್ರ ಮೂರು ಪಾಯಿಂಟ್ ಇಪ್ಪತ್ತೈದು ಆಗುತ್ತ, ಪ್ಲಸ್ ಒಂದು ಪಾಯಿಂಟ್ ಏಳು ಐದು ಎನ್. ನೋಡ್ರಿ, ಇಪ್ಪತ್ತು ಪಾಯಿಂಟ್ ಎಪ್ಪತ್ತೈದು ಮೈನಸ್ ಮೂರು ಪಾಯಿಂಟ್ ಇಪ್ಪತ್ತೈದು is equal to ಒಂದು ಪಾಯಿಂಟ್ ಎಪ್ಪತ್ತೈದು ಎನ್. ನೋಡ್ರಿ, ಈಗ ಇಪ್ಪತ್ತು ಪಾಯಿಂಟ್ ಇಪ್ಪತ್ತು ಪಾಯಿಂಟ್ ಎಪ್ಪತ್ತೈದರಲ್ಲಿ ಮೂರು ಪಾಯಿಂಟ್ ಇಪ್ಪತ್ತೈದನ್ನ ಕಳಿಬೇಕು.
ಸೊನ್ನೆ ಐದು ಏಳು ಒಂದು ಹದಿನೇಳು ಪಾಯಿಂಟ್ ಐವತ್ತಾಯ್ತು. ಅಂದ್ರೆ one point seven five is equal to ಹದಿನೇಳು ಪಾಯಿಂಟ್ ಐವತ್ತು. ಎನ್ is equal to ಹದಿನೇಳು ಪಾಯಿಂಟ್ ಐವತ್ತು divide by one point seven five. Direct ಆಗಿ ಉತ್ತರ ಏನ್ ಬರುತ್ತಂತ ಗೊತ್ತಾಗತ್ತ. ಆದ್ರೂ ನೂರರಿಂದ ಮಲ್ಟಿಪ್ಲೈ ಮಾಡಿದ್ರ ಇದು ಒಂದ್ ಸಾವಿರದ ಐದ್ನೂರ ಐವತ್ ಒಂದ್ ಸಾವಿರದ ಏಳ್ನೂರ ಐವತ್ತು ಡಿವೈಡ್ ಬೈ ಒಂದ್ ಸಾವಿರದ ಒಂದ್ ಸಾವಿರದ ಒಂದ್ ನೂರ ಎಪ್ಪತ್ತೈದು ಆತು. ಒಂದ್ ನೂರ ಎಪ್ಪತ್ತೈದು ನೋಡ್ರಿ, ಒಂದ್ ನೂರ ಎಪ್ಪತ್ತೈದು ಒಂದ್ಲೆ ಒಂದ್ ನೂರ ಎಪ್ಪತ್ತೈದು ಹತ್ಲೆ. N is equal to ten. N ಅನ್ನ ಕಂಡುಹಿಡೀರಿ ಅಂತ ಹೇಳಿದ್ರೆ N is equal to ten. ಇದಿಷ್ಟು ಅಭ್ಯಾಸ ಒಂದು ಪಾಯಿಂಟ್ ಎರಡು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿರಿ. ಮುಂದಿನ ಅಭ್ಯಾಸವನ್ನ ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ. ಧನ್ಯವಾದಗಳು.